ಆತ್ಮೀಯರೇ, ಇಲ್ಲಿದೆ ನೋಡಿ ಕಪ್ಪೆ ನಾಲಿಗೆ ಎಂಬ ಹೆಸರಿನ ಒಂದು ಆಯುರ್ವೇದ ಸಸ್ಯ. ಇದನ್ನು ನಡೀಲು, nedte ಎಂದು ಕರೆಯುತ್ತಾರೆ. ಸಂಸ್ಕೃತದಲ್ಲಿ ಇದರ ಹೆಸರು ಕುಕ್ಕುರು ಜಿಹ್ವ. Leea indica ಇದರ ಸಸ್ಯಶಾಸ್ತ್ರೀಯ ಹೆಸರು. ಬಾಂಡಿಕೂಟ್ ಬೆರಿ ಎನ್ನುವುದು ಇಂಗ್ಲಿಷ್ ಹೆಸರು. ಅತ್ಯಾಕರ್ಷಕವಾಗಿರುವ ಹೂವು ಮತ್ತು ಕಾಯಿಗಳನ್ನು ಹೊಂದಿರುವ ಈ ಗಿಡದ ಎಲೆಯ ಕಷಾಯ ಅಥವಾ ಒಣಗಿದ ಎಲೆಗಳಿಂದ ತಯಾರಿಸಿದ ಇದರ ಹುಡಿ ಡಯಾಬಿಟಿಸ್ನಂತಹ ಸಮಸ್ಯೆಗಳಿಗೆ ಒಂದು ಉತ್ತಮ ಔಷಧ. ಇಂತಹ ಔಷಧಗಳನ್ನು ನಾವು ಸಂರಕ್ಷಿಸಿ ಪೋಷಿಸಬೇಕಾದ ಅಗತ್ಯವಿದೆ. ಹೆಚ್ಚಾಗಿ ಹಾಳುಭೂಮಿಯಲ್ಲಿ ಕಂಡುಬರುವ ಇಂತಹ ಗಿಡಗಳನ್ನು ಆದಷ್ಟು ನಾವು ಸಂರಕ್ಷಿಸಬೇಕು ಹಾಗೂ ಅವಗಣನೆ ಮಾಡಬಾರದು.